ಸರ್ ಈಗ ಚಿತ್ರರಂಗದಲ್ಲಿ ಒಂದು ಅಲೆ ಎದ್ದಿದೆ ಅಂದರೆ ಚಿತ್ರರಂಗದಿಂದ ದರ್ಶನ್ ಅವರನ್ನ ಪ್ಲಾನ್ ಮಾಡಬೇಕು ಅವರ ಸಿನಿಮಾಗಳು ರಿಲೀಸ್ ಮಾಡಬಾರ್ದು ಒಂದು ಕಡೆ ಮತ್ತೆ ಅವರು ಮುಂದಿನ ಈ ರಿಲೀಸ್ ಆದ ಬಳಿಕ ಬೇರೆ ಯಾವುದೇ ಸಿನಿಮಾಗಳನ್ನು ನಟಿಸಬಾರ್ದು ಅಂತಕ್ಕಂಥದ್ದು ಒಂದು ಅಲೆ ಇದೆ ಇದ್ರ ಬಗ್ಗೆ ನಿಮ್ಮ ರಿಯಾಕ್ಷನ್ ಯಾಕಂದರೆ ನೀವು ಯಾವತ್ತೂ ದರ್ಶನ್ ಅವ್ರನ್ನ ಕಲ್ಕೊಟ್ಟಿಲ್ಲ ಅಂದರೆ ಎಲ್ಲೂ ಅವ್ರ ಬಗ್ಗೆ ಸಾಫ್ಟ್ ಕಾರ್ನಲ್ಲೇ ತೋರಿಸ್ಬೋದ್ತಾ ಇದ್ರ ನೀವು ಅವ್ರ ಒಟ್ಟೊಟ್ಟಿಗೆ ಇಲ್ಲ ಅಂತಂದ್ರೂ ಕೂಡ ಯಾವತ್ತೂ ಅವ್ರ ಬಗ್ಗೆ ಮಾತಾಡಿಲ್ಲ ಹಾಗಾಗಿ ಈ ಬಗ್ಗೆ ಏನಾಗುತ್ತೆ ಹೇಳಿ ನಾವು ಯಾರು ಕಾಣ್ ನೋಡಿದ್ರೆ ಬ್ಯಾನ್ ಆದರೆ ಇನ್ನೊಂದು ಮಾಡೋಕ್ಕಾಗುತ್ತೆ ನೀವು ಸರ್ ಹೇಳಿರೋದ್ರಾಗ ಏನಂದ್ರೆ ಈ ಕೇಸಿಂದ ಹೊರಗಡೆ ಬಂದಿದೆ ಅಂತ ಹೇಳಿದ್ರೆ ಕೇಸಿಂದ ಹೊರಗಡೆ ಬಂದರೆ ನಿಮ್ಗೆ ಈ ಬ್ಯಾನ್ ಅಲ್ಲದ್ ಬರೋದೇನು ಬಂದಿಲ್ಲ ಅಂದ್ರೆ ಬ್ಯಾನ್ ಅಲ್ಲೋದು ಬರೋದೇ ಇಲ್ಲ ಸಿ ಪಾಯಿಂಟ್ ಅದಲ್ಲ ಈ ಬ್ಯಾನ್ ಇಂಪಾರ್ಟೆಂಟ್ ಅಲ್ಲ ನಿಮಗೆ ವಾಟ್ ಇಸ್ ಮೋರ್ ಇಂಪಾರ್ಟೆಂಟ್ ಕೇಳ ಜಸ್ಟಿಸ್ ಇಲ್ಲಿ ಏನಾಗುತ್ತೆ ನೀವು ಚೇಂಬರ್ ಅಲ್ಲಿ ನಮ್ಮ ಸ್ನೇಹಿತ ಧೂಮ ಬಿಗಿಯರ್ತಿದಾರೆ ಎಲ್ಲರೂ ಹೋಗಿ ಅವ್ರನ್ನ ಒತ್ತಡ ಹಾಕಿದಾಗ ಏನು ಹೇಳ್ತಾರೆ ಕೆಲವು ವಾರಗಳಿಂದ ಕೆಲವು ಕಡೆಗಳಿಗಿಂದ ನನ್ನ ಮೇಲೆ ಬ್ಯಾನ್ ಬ್ಯಾನ್ ಅಂತ ಎಲ್ಲ ಇದು ಮಾಡ್ತಾರೆ ಬ್ಯಾನ್ ಅಂದ್ರೆ ಅದು ಪಾಯಿಂಟ್ ಅದಲ್ಲ ಏನು ನ್ಯಾಯ ಅನ್ನೋದು ಮಾಡಿ ಚೇಂಬರ್ ಇರೋದು ಅಲ್ಲಿರುವಂಥ ಅಲ್ಲಿರೋ ಅಲ್ಲಿರುವಂಥ ನಿರ್ಮಾಪಕ ನ್ಯಾಯ ಮಾಡಿಕೊಂಡು ಇದನ್ನೆಲ್ಲ ಪ್ಲಾನ್ ಅನ್ನೋದು ನಮ್ಮ ವರ್ಡ್ ಅಲ್ಲ ಬಟ್ ನನ್ನ ಕಾನ್ಸಂಟ್ರೇಷನ್ ಆಗಲಿ ಪ್ರತಿಯೊಬ್ಬರು ಇಚ್ಛೆ ಚೇಂಬರ್ನಲ್ಲಿ ನಾವು ಥಿರ್ಯರುಚೆ ಬಂದ್ಬಿಟ್ಟು ಇದಕ್ಕೆ ಟ್ಯಾನ್ ಅವು ಹೊರಡಲ್ಲ ಇರೋದು ನ್ಯಾಯ ಎಲ್ಲರೂ ದುರ್ಗಿನಾಕು ನೋಡ್ತಾ ಇರೋದು ಪೊಲೀಸ್ ನೋಡಿ ಹೇಗೆ ಕೆಲಸ ಮಾಡ್ತಿದ್ದಾರೆ ನೀವು ನೀವು ಮಾಧ್ಯಮ ಮಿತ್ರದಲ್ಲೇ ಕೆಲಸ ಮಾಡ್ತಾಯಿದ್ದೀವಿ ನಾಳೆ ಕೋರ್ಟ್ ಬರೋದು ಅಲ್ಲೇ ನಡೀತೀವಿ ಅದು ಇಂಪಾರ್ಟೆಂಟ್ ಆಗುತ್ತೆ ಇದು ತುಂಬ ಸೆಕೆಂಡ್ರಿ ಇವತ್ತು ಮೇನ್ ನಮ್ಮೆಲ್ಲರ್ಕಿನ್ನ ನೋವು ಕೊಡುವಂಥ ವ್ಯಕ್ತಿಗಳು ಕುಟುಂಬದವರು ನಡೆದಾಗ ಅವ್ರಿಗೆ ನ್ಯಾಯ ಆಗ್ತದೆ ಅಲ್ಲಿ ಜನರು ಕೂಡ ಆಯ್ಸಿ ಯಾವತ್ತು ಸ್ನೇಹಿತರಾಗಿದ್ದಾರೆ ಮತ್ತೆ ಸಾರಿ ಕೇಳುತ್ತೆ ಮತ್ತೆ ಆತ್ಮೀಯತೆ ಶ್ರೀ ಯಾವತ್ತೂ ನಾವು ಅಂತ ಹೇಳಿ ನಾವು ಕೆಲವು ಟೈಮ್ ಆಸ್ಪತ್ರೆ ಹೋಗುವ ಆಸ್ಪತ್ರೆಗೆ ಹೋದಾಗಲೂ ಏನೋ ನೋವು ಬರ್ತಾರೆ ಆಗಬೇಕಂತ ನಾವು ಬೇಡ್ಕೊಂಡು ಹೋಗೋದು ಅದು ಆಗಲಿ ಅಂತ ಅಷ್ಟೆಲ್ಲ ಆಗದೆ ಇರಲಿ ಅಂತ ನಾನು ರಿಪೋರ್ಟ್ ಬಂದಾಗ ಅದಲ್ಲ ಅಂತ ಖುಷಿಯಾಗಿ ಮನೆಗೆ ಹೋಗ್ತೀವಿ ಆಗಿದೆ ಅಂತ ಬಂದಾಗ ಏನು ಮಾಡಬೇಕಾಗುತ್ತೆ ಟ್ರೀಟ್ಮೆಂಟ್ ತಗೋಬೇಕಾಗುತ್ತೆ ನಾನು ಇವಾಗಿ ಜಸ್ಟಿಸ್ ಬೇರೆ ಫ್ರೆಂಡ್ಶಿಪ್ ಬೇರೆ ರಿಲೇಷನ್ಶಿಪ್ ಬೇರೆ ನಾನು ಇವತ್ತಿದ್ದಲ್ಲಪ್ಪ ನಾನು ಯಾವತ್ತಿಂದ ಯಾರ ಬಗ್ಗೆ ಏನು ಮಾತಾಡೋದು ನನಗೆ ಬೇಕಾಗಿದೆ ಚಿತ್ರರಂಗದಲ್ಲಿ ಅಂದಾಗ ಈ ಚಿತ್ರರಂಗ ನಾನು ಆಗಿರೋದು ನಮ್ಮ ಚಿತ್ರರಂಗದ ಮೇಲೆ ಒಂದು ಕಪ್ಪು ಬರೋದು ನಮಗೂ ಇಂಟ್ರೆಸ್ಟ್ ಇಲ್ಲ ನಮಗೆ ಇಷ್ಟ ಇಲ್ಲ ಇಲ್ಲಿ ತುಂಬ ಜನ ಸೇರಿ ತ್ಯಾಗಗಳನ್ನ ಮಾಡಿ ದುಡ್ದಿದ್ದಕ್ಕೆ ಕನ್ನಡ ಚಿತ್ರರಂಗ ಇವತ್ತು ಬಂದಿತ್ತು ಎಷ್ಟೋ ವರ್ಷಗಳ ಇದೆ ಯಾವುದೋ ಒಂದರಿಂದ ಹೆಸರು ಹಾಳಾಗುತ್ತೆ ತಪ್ಪಾಗುತ್ತೆ ಅದಕ್ಕೆ ನಮಗೆಲ್ಲ ರಾಷ್ಟ್ರೆ ಆದಷ್ಟು ಬೇಗ ನ್ಯಾಯ ಸಿಗುತ್ತೆ ತಿರುಗಿಸಿ ನಿಮ್ಮಷ್ಟೇ ಖುಷಿ ನಾವು ಪಡ್ತೀವಿ ಅಕಸ್ಮಾತ್ ಆರೋಪಿಗೆ ಆರೋಪಿ ಯಾರು ಅಂತ ಹೇಳೋದಕ್ಕೆ ಜಡ್ಜ್ ಅಂತ ಒಬ್ಬರು ಕೂತ್ಕೋತಾರೋ ಅದಕ್ಕೆ ನಾವು ತಲೆ ಬಾಳಬೇಕಾಗುತ್ತೆ ಕರೆಕ್ಟ್ ಇಲ್ಲಿ ಕೂತ್ಕೊಂಡು ನಾವು ಜಡ್ಜ್ ಮಾಡೋದರಲ್ಲಿ ನಮ್ಮ ಚಿರುಡಿ ಅಂತ ಕೆಲಸ ಇಲ್ಲಿ ನನಗೆ ಗೊತ್ತಿರೋದು ನಾನು ಕಣ್ಣ ಮುಂದೆ ಬರೋದೆ ಆ ಫ್ಯಾಮಿಲಿ ಬರುತ್ತೆ ಸೊ ಎಲ್ಲೋ ಒಂದು ಕಡೆ ನನಗೆ ಗೊತ್ತಿರೋದು ಯಾರು ಯಾಕೆ ಅವ್ರು ಹಂಡ್ರೆಡ್ ಪರ್ಸೆಂಟು ಯಾರಿಗೆ ಇವಾಗ ಇವರೇ ಅವರು ಅಂತ ಹೇಳೋದಕ್ಕೆ ನೀಡಿ ಯಾರು ನನಗೆ ಅಂಶ ಸರ್ ಇಡೀ ಕರ್ನಾಟಕ ಸುದೀಪ್ ಅವರನ್ನ ಅಭಿನಯ ಚಕ್ರವರ್ತಿ ಅಂತ ತುಂಬ ಪ್ರೀತಿಯಿಂದ ಗೌರವದಿಂದ ಕಾಣುತ್ತೆ ಬಿಕಾಸ್ ಆಫ್ ಅವ್ರು ನೀವು ಮಾಡಿದಂಥ ಸಿನಿಮಾಗಳು ನಿಮ್ಮ ನಡೆ ನುಡಿ ಎಲ್ಲವೂ ಒಂದು ಮ್ಯಾಟ್ರ್ ಆಗುತ್ತೆ ಆದರೆ ವೆನ್ ಇಟ್ ಕಮ್ಸ್ ಟು ಪ್ರಾಕ್ ಪ್ರಾಕ್ಸಿಮಿಟಿ ನಿಮಗೆ ಚಿತ್ರದುರ್ಗ ಅಂದಾಗ ಸ್ವಲ್ಪ ಮನಸ್ಸಿಗೆ ಹತ್ತಿರವಾದಂಥ ಪ್ರದೇಶ ನೀವು ಸಾಕಷ್ಟು ಸಾಮಾಜಿಕ ಕಾರ್ಯಗಳನ್ನು ಅಲ್ಲಿ ಮಾಡಿದ್ದೀರಾ ಅಷ್ಟು ಹಂಗಾಗಿ ಚಿತ್ರದುರ್ಗ ಚಿತ್ರದುರ್ಗದ ಮೂಲದ ವ್ಯಕ್ತಿ ಒಬ್ಬರು ಸೊ ಅವ್ರ ಫ್ಯಾಮಿಲಿಗೆ ಏನೇ ಸಾಕಷ್ಟು ಸರ್ ಏನಾಯ್ತು ಕೇಳಿ ಇಲ್ಲಿ ಒಂದು ಜೀವ ಹುಟ್ಟಿತು ಇಲ್ಲ ಒಂದು ಜೀವ ಹೋಯ್ತು ಅಂದಾಗ ಇಂಥ ಊರಲ್ಲಿ ಹುಟ್ಟಿದ್ರೆ ಮಾತ್ರ ಅದನ್ನು ಜಾಸ್ತಿ ಸಂಭ್ರಮಿಸ್ತೀನಿ ಇಲ್ಲ ಇಂಥ ತಿಂಗಳು ಮಾತ್ರ ಹೋಯಿತು ಅಂದರೆ ಅದನ್ನು ಜಾಸ್ತಿ ದುಃಖ ವ್ಯಕ್ತಪಡ್ತೀನಿ ಅಂತ ಹೇಳೋಕ್ಕಾಗಲ್ಲ ಸರ್ ನಾನು ಒಬ್ಬ ಕರ್ನಾಟಕದ ಮೂಲೆ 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 ಮಾಡೋದು ನಾನು ಸೇರ್ತೀನಿ ಅವ್ರನ್ನ ನೋಡುತ್ತೆ ಮೊನ್ನೆ ಅಷ್ಟೇ ಒಂದು ಊರಲ್ಲಿ ಹೋದಾಗ ನಾನು ಹೇಳಿದೆ ಅವರು ತುಳುನಾಡು ತುಳುನಾಡು ಬೇಕಾದ್ರೆ ನಾನೇ ಪ್ರೀತಿ ಅಂತ ಹೇಳಿದಲ್ಲ ಸರ್ ನಮಗೆ ಹೊರಗಡೆ ಮಾಡಿಬಿಟ್ಟಲ್ಲ ಹಾಗಲ್ಲ ಸರ್ ಚಿತ್ರದುರ್ಗ ಊರಾಗಲಿ ಶಿವಮೊಗ್ಗ ಊರಾಗಲಿ ಪ್ರತಿಯೊಂದು ಕರ್ನಾಟಕದಲ್ಲಿರೋ ಊರು ನಮ್ಮ ಪ್ರೀತಿಯಾದಂಥ ಸ್ಥಳ ಇರ್ಬೋದು ಆದರೆ ಕರ್ನಾಟಕದಲ್ಲಿ ಹುಟ್ಟಿರುವಂಥ ಪ್ರತಿಯೊಬ್ಬ ವ್ಯಕ್ತಿನೂ ಕನ್ನಡಿಗ ಅಂದಮೇಲೆ ಅವ್ರಿಗೆ ಆತನೇ ಇರ್ತಾರೆ ಅವ್ರಿಗೆ ಅನ್ಯಾಯ ಆಗಿದ್ಮೇಲೆ ಯಾವ ಊರು ಅಂತ ಮಾಡೋಕ್ಕಾಗಲ್ಲ ಸರ್ ಪ್ರತಿ ಊರಲ್ಲಿ ಯಾರೇ ಆಗಲಿ ಅವ್ರಿಗೆ ನ್ಯಾಯ ಸಿಗಲಿ ಅಂತ ನಮ್ಮ ಸರ್ ಕೊನೆಯದಾಗಿ ಪಬ್ಲಿಕ್ ಲೈಫಲ್ಲಿರ್ತಕ್ಕಂತಹ ಸೆಲೆಬ್ರಿಟಿಗಳು ಎಸ್ಪೆಷಲಿ ಅನ್ಸ್ಕೊಂಡು ಹೋದ್ರು ತುಂಬ ಜಾಗರೂಕವಾಗಿರಬೇಕಾಗುತ್ತೆ ಅವ್ರು ಏನೇ ಒಂದು ಸ್ಟೆಪ್ ಹಾಕಿದ್ರು ಅವ್ರನ್ನ ಸಾಕಷ್ಟು ಜನ ನೋಡ್ತಾ ಇರ್ತಕ್ಕಂಥ ಕಣ್ಣಲ್ಲಿ ಇರ್ತಾರೆ ಲಕ್ಷಾಂತರ ಕಣ್ಣಲ್ಲಿ ಇಪ್ಪಂತರ ಕಣ್ಣಲ್ಲಿ ಸೊ ಈ ನಿಟ್ಟಿನಲ್ಲಿ ಒಂದಷ್ಟು ಜನಕ್ಕೆ ಒಂದು ಕಿವಿ ಮಾತಾಡೋದು ಸರ್ ಅದಕ್ಕೆ ನಾನು ತುಂಬ ಚಿಕ್ಕವರು ಸರ್ ನಾಲೆಡಿ ವಿ ಬೆಳಗಾದರೆ ತಪ್ಪು ಮಾಡ್ತಾ ಇರ್ತೀನಿ ಮನೆಗೆ ಬಯಸ್ಬೇಕಾಗಿ ಸೊ ಯಾರು ನಾವು ಸೆಲೆಬ್ರಿಟಿಗಳು ಅಂತ ತಕ್ಷಣ ಮಾತ್ರಕ್ಕೆ ನಾವು ಯಾರು ದೇವರ ಅದನ್ನು ಟ್ರೀಟು ಮಾಡಬೇಡಿ ಅಂತ ಇಟ್ಕೊಳ್ಳಬೇಡಿ ನಾವು ಮಾಡೋದೆಲ್ಲ ಸರಿಯೇ ಮಾಡಬೇಕು ಅನ್ನೋದು ಅಂಥ ಒಂದು ಪ್ರೆಷರು ನಮ್ಮಲ್ಲಿ ಬರ್ತಾ ಹಾಕ್ಬಿಡಿ ಯಾಕಂದರೆ ತಪ್ಪುಗಳು ಮಾಡೋನೇ ಮನುಷ್ಯ ಫ್ಲಾಪ್ಗಳು ಕೊಡೋರೇ ಹೀರೋ ಸರ್ ಕಲ್ಯಾಣ ಮುಂದೋಗ ಕಲಿ ಸರ್ ಈಗ ವೇದಿಕೆ ಸರ್ ಈಗ ವೇದಿಕೆ ಮೇಲೆ ಒಂದು ಒಳ್ಳೆ ಕಿವಿ ಮಾತು ಹೇಳಿದ್ರು ಹೀರೋಗಳು ಹೀರೋಗಳು ಆಗಬಾರ್ದು ಅಂತ ಹೀರೋಗಳು ಹೀರೋ ಆಗಬಾರ್ದು ಅಂತ ಹಿಂದೂ ಹೀರೋ ಆಗಲಿ ಯಾವ ಹೀರೋ ಆಗಬಾರ್ದು ಸರ್ ಫೈನಲ್ ಚಿತ್ರೋದ್ಯಮ ಏನು ನಿದು ತಗೋಬೇಕು ಅಂತ ನಿಮ್ಗೆ ಅನಿಸುತ್ತೆ ಸರ್ ಚಿತ್ರೋದ್ಯಮಕ್ಕೆ ಏನು ನಿಲ್ಲವೂ ತಗೊಂತೀರ ಅಂತ ದಯವಿಟ್ಟು ಕೇಳಬೇಡಿ ಎಲ್ಲ ನಾವೆಲ್ಲರೂ ಎಷ್ಟು ಜೋಕ್ಸ್ ಆಗಿದ್ದೀವಿ ಅಂದ್ರೆ ಯಾರೋ ಒಬ್ರು ಬರ್ತಾರೆ ನಮಗೆ ಸಿಕ್ಕಾಪಡೆ ಹೊಡಿತಾ ಇವರು ಮನೆಯಲ್ಲಿ ಅಂತ ಹೇಳಿಬಿಟ್ಟು ಇನ್ನೊಬ್ಬರು ಮನೆಗೆ ಹೋಗ್ತಾರೆ ಅವರಿಗೆ ಸಪೋರ್ಟ್ ಕೇಳ್ತಾರೆ ಅವ್ರು ಅವ್ರಿಗೆ ಸಪೋರ್ಟ್ ಮಾಡ್ತಾರೆ ಫೈನಲ್ ಆಗಿ ಒಂದಾಗ್ತಾರೆ ಸಪೋರ್ಟ್ ಮಾಡಿದವ್ರು ಗುಮೆಗಳ ಥರ ಕಾಣಿಸ್ತಾ ಪಾಠ ಮುಗೀತು ನಾವೇನ್ ಮಾಡಬೇಕು ಮನೆಗೆ ಹೋಗ್ಬೇಕು ಚಾನೆಲ್ ಆನ್ ಮಾಡ್ಕೊಳ್ಬೇಕು ನಿಮ್ ನ್ಯೂಸ್ ನೋಡ್ತಾ ಇರ್ಬೇಕು ಏನೇನ್ ಹೇಳ್ತಾ ನೋಡ್ಬಿಟ್ಟು ನಾವ್ ಏನೇನ್ ಮಾಡ್ಬಾರ್ದು ಅಂತ ಕಲಿತಾ ಇರ್ಬೇಕಮ್ಮ ಇಂಥದ್ರಲ್ಲಿ ನಿಲುವು ನಿಲುವು ಕಾಣ್ ಈ ಹಿಂದೆ ನಟ ಜಗ್ಗೇಶ್ ಅವರನ್ನ ಬ್ಯಾನ್ ಮಾಡಿದಾಗ ಅಣ್ಣ ಅವ್ರೇಳ್ ದಯವಿಟ್ಟು ಚಿತ್ರಣದಲ್ಲಿ ಬ್ಯಾನ್ ಏನೇ ನಿಲ್ಲೇ ಅಣ್ಣ ಅವ್ರಲ್ಲಿ ನಿಲ್ಕೋ ಪರವಾಗಿಲ್ಲ ವಿರುದ್ಧವಾಗಿ ಮಾತಾಡುವಷ್ಟು ನಾನು ಆಕ್ಚುಲಿ ಹುಟ್ಟೇ ಇಲ್ಲ ಜಗದೇಶ್ ಹೌದ ಸಹೋದರ ಅವ್ರಿಗೆ ನಮ್ಕಿನ ಚೆನ್ನಾಗಿ ತಿಳುವಳಿಕೆ ಇದೆ ಇನ್ನೊಂದು ನಾಡಿನ ಜಾಗದಲ್ಲಿ ಕೈ ಹಾಕದ್ ಏನ್ ಮಾತಾಡ್ಬೇಕು ಹೆಂಗೆ ಸ್ಕೇಪ್ ಆಗ್ಬೇಕು ಅಂತ ಅವ್ರಿಗೆ ನಮ್ಗಿನ ಚೆನ್ನಾಗಿ ಗೊತ್ತಿದೆ ಸೊ ಇದರಲ್ಲಿ ನಾನು ಬಹಳ ಬಹಳ ಮುಗ್ಧ ಇದು ಬಿಟ್ರೆ ಮನೆಗೆ ಹೋಗ್ತೀನಿ ಫಸ್ಟ್ ಆಫ್ ಆಲ್ ಮ್ಯಾಕ್ಸ್ ಮುಕ್ಸಿಗೆ ಹೊರಗೆ ಬಿಟ್ರೆ ಅಲ್ಲಿ ನಂಬ್ಕೊಂಡಿರೋ ಸ್ವಲ್ಪ ಬಿಡ್ತಾರ ಈ ನೆಕ್ಸ್ಟ್ ಯಾಕಪ್ಪ ಹೊರಗೆ ಹೋಗೋಣ ವಾತಾವರಣ सर ಪ್ಪ ಚಿತ್ರ ಎಲ್ಲ ರೀತಿ ಮಾಡ್ತಾ ಇಲ್ಲ ಇದರಿಂದ ಬೇರೆ ರೀತಿಯ ಉತ್ತರ ಸಿಗೋದಕ್ಕೆ ಸಾಧ್ಯವೇ ಇಲ್ಲದೇ ಒಳ್ಳೆ ಸಿನ್ಮಾ ಮಾಡ್ತಾರೆ ಮಾಡಿ ಇಂಥ ಸಿನ್ಮಾ ಮಾಡಿದ್ರೆ ಜನ ಬರ್ತಾಳೋ ಹೇಳೋಕ್ಕಾಗಲ್ಲ ಇಂಥವ್ರು ಸಿನ್ಮಾ ಮಾಡಿದ್ರೆ ಮಾತ್ರ ಜನ ಬರ್ತಾಳೋ ಕೇಳೋಕ್ಕಾಗಲ್ಲ ಮತ್ತೆ ಮಾಡ್ತಾರಲ್ಲ ಪ್ರಯತ್ನ ಮಾಡ್ತಾ ಇದ್ದಾರೆ ಬಳಿ

ಸೂರ್ಯರ್ಡರ್ ಆಗುತ್ತೆ ಪ್ರಕರಣ ಕೂಡ ಆಗುತ್ತೆ ಅದರಲ್ಲಿ ಸುಮಾರು ಒಂದು ಅರೆಸ್ಟ್ ಕೂಡ ಮಾಡ್ತಾರೆ ಅದು ಕನ್ನಡ ಒಂದು ಕಪ್ಪು ಚುಕ್ಕಿ ಆಗಿದೆ ಇವಾಗ ಬಗ್ಗೆ ಇದು ಕೂಡ ಅರೆಸ್ಟ್ ಆಗಿರ್ತಕ್ಕಂಥದ್ದು ಅವರು ಕೂಡ ಕಾನೂನಿನ ಬಲೆಯಲ್ಲಿ ಏನೇನೋ ಸರ್ ಕಾನೂನಿಂದ ಬಲೆ ಕಾನೂನಿಂದ ಬಲೆಯನ್ನ ಮಾಡ್ತಾ ಕಾನೂನಿನ ಬಲೆ ಬಲೆಯನ್ನು ಕಾನೂನು ಅಂತ ಕೇಳಿದ್ದೀನಿ ಕಾನೂನಿನ ಬಲೆಡಿಯಲ್ಲಿ ಕಾನೂನು ಬಗ್ಗೆ ನಾವು ಮಾತಾಡ್ಬೇಕಾಗ ನಾನು ಈ ವಿಚಾರ ತಗೊಂಡಿದ್ದಾರೆ ಯಾವತ್ತೂ ಇವಾಗ ನಾವು ಮಾಧ್ಯಮ ಅಂತ ಹೇಳಿ ಒಂದು ಮಾಧ್ಯಮದ ಅಂದರೆ ತಪ್ಪಾದ ಹಾಗೆ ಕಾನೂನು ಅಂತ ಹೇಳ್ಬೋದು ಕಾನೂನಿನಿಂದ ಬಲೆಯಿಂದ ತಪ್ಪಾಗುತ್ತೆ ಅಷ್ಟೇ ಅದೇನು ಬೇರೆ ನೀರು ನನಗೆ ಗೊತ್ತಿರೋದು ಇಷ್ಟೇ ಈಗೇನು ತೋರಿಸ್ತಾ ಇದ್ದೀರೋ ನಮಗೆ ನಾವು ಅದರಿಂದಲೇ ನಾವು ನೋಡ್ತಾ ಇದ್ದೀವಿ ತಿಳ್ಕೊತಾ ಇದ್ದೀವಿ ವಿಚಾರಗಳನ್ನ ತಿಳ್ಕೊತಾ ಇದೀವಿ ಇದರಲ್ಲಿ ಅರ್ಥ ಆಗ್ತಾ ಇರೋದು ಒಂದೇನಂತಂದರೆ ಮಾಧ್ಯಮ ಆಗಿ ಪೊಲೀಸಿಗೆ ಬಂದಿದ್ದವರಿಗೆ ಹಾದಿ ಸತ್ಯಾಂಶಗಳು ಮಾಡಬೇಕಾದಷ್ಟು ವಿಚಾರ ತುಂಬ ಅವರವಸ್ಥೆ ಏನಂದರೆ ತುಂಬ ಕೆಲಸ ಮಾಡ್ತಾ ಇದ್ದೇವೆ ನಾವು ಅದನ್ನು ಎರಡನೇ ಮಾತೆ ದಿಕ್ಕಿನ ಹೆಚ್ಚಾಗಿ ನನಗೆ ಗೊತ್ತಿರೋ ಹಾಗೆ ಇತ್ತೀಚಿನ ನಾವು ಸಿ ಎಂ ಅವರೇ ಹಠಿದ್ದಾರೆ ಇದಕ್ಕೆ ಅಂತ ಹಾಕಿದ್ದಾರೆ ಅನ್ನ ಪ್ರಕಾರ ಕರ್ನಾಟಕದ ಇವಂತಹ ಒಂದು ದೊಡ್ಡ ಮಾದರು ಮಾಧ್ಯಮಗಳು ಹೋಲಿಸಿಕೊಂಡಿದ್ದೇವೆ ಕರೆಕ್ಟಾಗಿ ಕೆಲಸ ಮಾಡ್ತಾಯಿದ್ದೀರಾಗ ನನ್ನ ಕೂಡ ನನಗೆ ಬೇಕಾಗಿ ಒಂದೊಬ್ಬ ನಾವು ಸಾ ಕಾಮನ್ ಮ್ಯಾನಾಗಿ ಸಿಗುವಾಗ ಕಲಾವಿದರ ಹೆಸರಾದರೂ ಇನ್ನೂ ಹೆಸರು ಬರಲ್ಲ ಸಿಗುತ್ತೆ ನನಗೆ ಬರೋದೇನಂತಂದರೆ ನಾವು ಅವ್ರ ಪರ ಇವ್ರ ಪರ ಅಂತ ಮಾತಾಡೋ ತಪ್ಪಾಗುತ್ತೆ ವಿರುದ್ಧವಾಗಿ ಮಾತಾಡೋದು ತಪ್ಪಾಗುತ್ತೆ ಆ ಫ್ಯಾಮಿಲಿಗೆ ನ್ಯಾಯ ಸಿಗಬೇಕು ಆ ಹೆಣ್ಮಗಳಿಗೆ ನ್ಯಾಯ ಸಿಗಬೇಕು ಎಲ್ಲೋ ಪಾಪ ಓಡಾಡ್ಕೊಂಡು ಆ ರಸ್ತೆ ಮಾತ್ರ ಬಿದ್ದಿದ್ರು ಮಾಡಬದಬೇಕಾದ ರೇಣುಕಾ ಸ್ವಾಮಿ ಅವ್ರಿಗೆ ನ್ಯಾಯ ಸಿಗಬೇಕು ಬೇಕಾಗಿಲ್ಲ ಮಗು ನ್ಯಾಯ ಸಿಗಬೇಕು ಎಲ್ಲದಕ್ಕೇನು ಹೆಚ್ಚಾಗಿ ನ್ಯಾಯದ ಮೇಲೆ ಎಲ್ಲರಿಗೂ ನಂಬಿಕೆ ಹುಟ್ಟಬೇಕು ತೆಗೆದುಕೊಳ್ತಾರೆ ಇದಕ್ಕೆ ಒಂದು ಒಳ್ಳೆ ನ್ಯಾಯ ಆಗಬೇಕು ಇಷ್ಟು ಹೇಳಿ ಬಂದೆ ಹೊರತು ನಮಗೆ ನೀವು ತೋರಿಸಿರೋದು ನಮಗೆ ಗೊತ್ತು ಏನು ನಾವು ನೋಡ್ತಿದ್ದೀವಿ ಆ್ಯಕ್ಚುಲಿ ಪ್ರತಿಯೊಂದು ನಮಗೇನು ವಿಚಾರ ಗೊತ್ತಿದ್ದೀವಿ ನಾವೇನು ಸ್ಟೇಷನ್ ಒಳಗಿಲ್ಲ ನಾವೇನು ಯಾವ ಸ್ಥಳದಲ್ಲೂ ಇಲ್ಲ ನೀವೇನು ತೋರಿಸ್ತಾ ಇದ್ದೀವಿ ನೀವು ನೋಡ್ತಾ ಇದ್ದೀವಿ ಭಾಳ ಸ್ಪಷ್ಟತೆಯನ್ನು ಹೇಳ್ತಾ ಇದ್ದೀವಿ ಅಫ್ಕೋರ್ಸ್ ಎವ್ರಿ ಬಡಿ ಇಸ್ ಹಾಡ್ ಗೋಸ್ ಔಟ್ ಟು ದ ಫ್ಯಾಮಿಲಿ ಆ್ಯಂಡ್ ನಾಟ್ ಓನ್ಲಿ ದಟ್ ಫ್ಯಾಮಿಲಿ ಏನೋ ಸರ್ ಅದೇನೋ ಸರಿ ಕಾಣಿಸ್ತಾ ಇಲ್ಲ ಅದು ದ ಹೋಲ್ ಅಟ್ಮಾಸ್ಫಿಯರ್ ಆ್ಯಂಡ್ ಇದಕ್ಕಿಂತ ಹೆಚ್ಚಾಗಿ ಚಿತ್ರರಂಗಕ್ಕೆ ಒಂದು ನ್ಯಾಯ ಸಿಗಬೇಕಾಗಿದೆ ಸರ್ ಕಾರಣ ಏನಂತಂದರೆ ಯಾವುದೋ ಚಿಕ್ಕ ಚಿಕ್ಕ ವಿಚಾರ ಯಾವ್ದಾವುದೋ ವಿಚಾರಗಳು ನಡೀತಾರ ಏನಿದೆ ಚಿಕ್ಕ ಚಿಕ್ಕ ವಿಚಾರಗಳನ್ನು ಹೇಳ್ತಾ ಇರೋದು ಹಿಂದೆ ಅಂತ ತೊಗೋದಂತ ಪ್ರತಿ ಟೈಮಲ್ಲೂ ಚಿತ್ರರಂಗದಲ್ಲೇ ಏನಾದರೂ ಒಂದು ಬರ್ತಾ ಇರತ್ತೆ ಜನ ಬರಲಿಲ್ಲ ಅಂದರೆ ಚಿತ್ರರಂಗ ಸಿನಿಮಾ ಚೆನ್ನಾಗಿಲ್ಲ ಚಿತ್ರರಂಗ ಅದಕ್ಕೆ ಎಲ್ಲದ ನಡೀತಾರೆ ಸಿಚುವೇಶನ್ನ ನೋಡೋಕ್ಕೆ ಬಂದರೆ ಐ ತಿಂಕ್ ಚಿತ್ರರಂಗಕ್ಕೆ ಒಂದು ಥೀಮ್ ಸಿಕ್ಕಬೇಕಾಗಿದೆ ಕಲಾವಿದರು ಪ್ರತಿಯೊಬ್ಬರಿಗೂ ತುಂಬ ಜನ ಇದ್ದಾರೆ ಚಿತ್ರರಂಗ ಅಂದರೆ ಒಬ್ಬರಿಬ್ಬರು ನಾವು ಏನಾಗಿದೆ ಎಲ್ಲದಕ್ಕೂ ಒಂದು ತೀರ್ಮಾನ ಸಿಕ್ಕಿ ಕರೆಕ್ಟಾಗಿರೋ ಯಾರ ಅಂತ ತನಿತ್ಕೊಳ್ತಾರೋ ಕರೆಕ್ಟಾಗಿ ಯಾವ ವಿಚಾರ ತೀರ್ಮಾನ ಮಾಡ್ತಾರೋ ಅದೆಲ್ಲ ಸೇರಿ ಒಂದು ನ್ಯಾಯ ಸಿಗದಾಗ ಎಲ್ಲದಕ್ಕೂ ಹೆಚ್ಚಾಗಿ ಚಿತ್ರರಂಗನ ಅಷ್ಟೇ ಖುಷಿ